ರಾಮನು ಅರಣ್ಯವಾಸಕ್ಕೆ ಹೊರಟು ಹೋದನು. ಇನ್ನೆಲ್ಲಿಯ ರಾಮನು?
ಅಯ್ಯೋ, ನನ್ನ ರಾಮನು ವನವಾಸಕ್ಕೆ ಹೊರಟೆ. ಛೇ ಚಾಂಡಾಳಿನಿ, ವಂಶಘಾತಕಿ, ಎಮ್ಮಾರಿ ಸ್ವರೂಪಳೆ, ನಿನಗೆ ಮನಸ್ಸಾದ್ರೂ ಹೇಗೆ?
ಏನಾದರೂ ಅಂದುಕೊಳ್ಳಿ.
ನಿನ್ನ ಹೃದಯವು ಇಷ್ಟೊಂದು ಕಠಿಣವಾಗಲು ಕಾರಣವೇನೆ? ಇಲ್ಲ ಇಲ್ಲ, ರಾಮನು ಭರತನಿಗಿಂತಲೂ ರಾಮನ ಮೇಲೆ ಅತಿಯಾದ ಪ್ರೀತಿ ಇದೆ ಅಂತ ಹೇಳುತ್ತಿದ್ದೆಯಲ್ಲ. ಎಲ್ಲ ಕೈಕ, ಎಲ್ಲ ಆ ನಿನ್ನ ಪ್ರೀತಿ ಎಲ್ಲಿ ಮಾಯವಾಯಿತೆ, ಎಲ್ಲಿ ಮಾಯವಾಯಿತೆ? ವಂಶದ ಕೀರ್ತಿಯನ್ನು ಬೆಳಗಿಸುವ ಇಚ್ಛೆಯೂ ನಿನಗಿಲ್ಲ.
ಇಲ್ಲ
ಇಲ್ಲ. ಲೋಕಾಭಿರಾಮನಾದ ಪುತ್ರನ ಮೇಲೆ ಪ್ರೇಮವಿಲ್ಲ, ಇಲ್ಲ, ಪ್ರೇಮವಿಲ್ಲ.
ಇಲ್ಲ ಇಲ್ಲ,
ಭಾಗ್ಯಲಕ್ಷ್ಮಿ ಅಂತಿದ್ದ ಸೊಸೆಯ ಮೇಲೆ ಅಭಿಮಾನವೂ ಇಲ್ಲ, ಇಲ್ಲ, ಅಭಿಮಾನವೂ ಇಲ್ಲ.
ಇಲ್ಲವೇ ಇಲ್ಲ.
ಅದು ಅಲ್ಲದೆ ಕಡೆಗೆ ಮರಣೋನ್ಮುಖನಾಗುತ್ತಿರುವ ಪತಿಯ ಪ್ರಾಣ ಉಳಿಸುವ ಇಚ್ಛೆಯೂ ನಿನಗಿಲ್ಲದ.
ಆಹಾ,
ಅಯ್ಯೋ ಚಾಂಡಾಳಿ, ರಾಮನು ವನವಾಸಕ್ಕೆ ಹೊರಟೇ ಹೋದ. ಇನ್ನು ನೀನು ನಿನ್ನ ಮಗನ ಸೌಖ್ಯದಿಂದಿರಿ, ಸೌಖ್ಯದಿಂದ. ರಾಮ, ಲಕ್ಷ್ಮಣ, ಸೀತಾ, ಹೇ ರಘುಕುಲೋತ್ತಮ, ರಾಮನು ತೊರೆದನೆ ಬರೆದ ಅರಮನೆ ರಾಮನು ತೊರೆದನೆ ಬರೆದಾಗಿದೆ ಅರಮನೆ.
ಏನಾದ್ರೂ ಅಂದುಕೊಳ್ಳಿ.
ಮೋಹದ ಮಡದಿಯ ಮಾತಿಗೆ ಮರುಳಾಗಿ ಮೋಹದ ಮಡದಿಯ ಮಾತಿಗೆ ಮರುಳಾಗಿ ಪ್ರೇಮದ ಕುಮಾರರ ಅಡವಿಗೆ ದುಡಿದೆ. ಪ್ರೇಮದ ಕುಮಾರರ ಅಡವಿಗೆ ದುಡಿದೆ ತೊರೆದರೆ
ಮುಗಿಯಲಿಲ್ಲವೇ ನಿಮ್ಮ ಗೋಳಾಟವು?
ತಂದೆಯ ಮರೆತನೇ ಅಯೋಧ್ಯೆಯ ರಾಮನು ತೊರೆದನೆ ಬರಿದಾಯಿತೆ ಹರಮನೆ. ರಾಮ ರಾಮ ಎಂಬ ನಾಮಸ್ಮರಣೆಯಿಂದ ಹೇ ರಾಮ, ಹೇ ರಾಮ, ಹೇ ರಘುಕುಲೋತ್ತಮ,
ಅಯ್ಯೋ, ರಾಮನ ಹುಚ್ಚು ಇನ್ನೂ ಬಿಡಲಿಲ್ಲವೇ?
ರಾಮ ರಾಮ ಎಂಬ ನಾಮಸ್ಮರಣೆಯಿಂದ ಕಣ್ಣೀರ ಸುರಿಸುತ್ತ ಕೊರಗಿದೆನೋ ಕಂದ. ಕಣ್ಣೀರ ಸುರಿಸುತ್ತ ಕೊರಗಿದೆನೋ ಕಂದ ತೋರೆದನೆ.
ಕೇಳಿ ಕೇಳಿ ನನಗಂತೂ ಸಾಕಾಗಿ ಹೋಯಿತು.
ತಂದೆಯ ಮರೆತನೆ ಅಯೋಧ್ಯೆಯ ರಾಮನು ತೊರೆದನೆ ಬರೆದಾಗಿದೆ ನನ್ನ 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 ಅರಮನೆ. ದಾಹ ದಾಹ, ನೀರು ನೀರು, ದಾಹ. ಅಯ್ಯೋ, ಮರೆತಿದ್ದೆ. ಹಿಂದೆ ತಾಂಡವ ಮುನಿಯಿಟ್ಟ ಶಾಪ ಹಿಂದಿಗೆ ನಿನ್ನ ಪ್ರಾಣ ಪಕ್ಷಿಯು ಹಾರಿ ಹೋಗುವ ಸಮಯದಲ್ಲಿ ನಿನ್ನ ಬಳಿಯಲ್ಲಿ ನಿನ್ನ ಸತಿಸುತರು ನಿನ್ನ ಬಾಯಿಗೆ ತೊಟ್ಟು ಗಂಗೋದಕವನ್ನು ಬಿಡಬಾರ. ನಿತ್ಯ ಶಾಪ ಹಿಂದಿಗೆ ಬಂತು. ರಾಮ, ಲಕ್ಷ್ಮಣ, ಸೀತಾ, ಅದು ರಾಮನು ಪಟ್ಟಾಭಿಷಕ್ತನಾಗಿ ಒಂದು ಕಡೆ ಭರತ, ಒಂದು ಕಡೆ ಲಕ್ಷ್ಮಣ, ಮತ್ತೊಂದು ಕಡೆ ಸೀತೆ. ರಾಮ, ಲಕ್ಷ್ಮಣ, ಸೀತಾ, ರಾಮ.
ಅಬ್ಬಾ, ಈಗ ನನ್ನ ಮನಸ್ಸಿಗೆ ನೆಮ್ಮದಿಯಾಯಿತು. ರಾಮನಿಗೊಬ್ಬನಿಗೆ ಅರಣ್ಯವಾಸಕ್ಕೆ ಹೋಗಲು ಹೇಳಿದರೆ ರಾಮರೊಡಗೂಡಿ ಲಕ್ಷ್ಮಣ, ಸೀತಾ ಎಲ್ಲರೂ ಹೊರಟು ಹೋದರು. ಹೋಗಲಿ ಹೋಗಲಿ, ಎಲ್ಲಾರೂ ಹೋಗಲಿ, ಆದರೆ ನನ್ನ ಮಗನಾದ ಭರತನು ಮಾತ್ರ ರಾಜ್ಯವನ್ನಾಳಲಿ. ಪ್ರಾಣೇಶ್ವರ, ಪ್ರಾಣೇಶ್ವರ, ಏಳು ಪ್ರಿಯ, ಭರತನನ್ನು ಕರೆಯಿಸಿ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳೋಣ. ಪ್ರಾಣೇಶ್ವರ.
ಪ್ರಾಣೇಶ್ವರ, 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 ಪ್ರಾಣೇಶ್ವರ.